ಕ್ರಾಂತಿ ಟೈಮಲ್ಲಿ ಕ್ರಾಂತಿ ಸಿನಿಮಾ ನೋಡಿ ಥಿಯೇಟರಿಂದ ಹೊರಗಡೆ ಬಂದಾಗ, ತುಂಬ ವರ್ಷ ಆಯಿತು, ಬಟ್ ಥಿಯೇಟರ್ನ ಹೊರಗಡೆ ಬಂದಾಗ ರಿಯಾಕ್ಷನ್ ಹೆಂಗಿತ್ತು? ಜನರ ರಿಯಾಕ್ಷನ್ ಹೆಂಗಿತ್ತು?
ಆ ಟೈಮಲ್ಲಿ ನಾನು ಆಕ್ಚುಲಿ ಮೂವಿ ಕಂಪ್ಲೀಟ್ ಆಗೋಕ್ಕಿಂತ ಒಂದು 5 ಮಿನಿಟ್ಸ್ ಮುಂಚೆ ಹೊರಗಡೆ ಬಂದಿದ್ದೆ. ಗಾಡಿಯಲ್ಲಿ ಒಂದು ಎಲ್ಲ ಏನೋ ಇದ್ರು ಅಲ್ಲಿ ಕವರ್ ಮಾಡ್ಕೊಂಡು. ಇನ್ನೊಂದು ಏನಂದ್ರೆ, ಕರಿತಾ ಹೋದ್ರು ಕಂಟಿನ್ಯೂಸ್, ಪುಷ್ಪಕ್ಕ, ಪುಷ್ಪಾವತಿ. ಸೊ ಒಂಥರ ಖುಷಿ ಅನಿಸ್ತು. ಬಟ್ ಆ ಟೈಮಲ್ಲಿ ಇನ್ನೊಂದು ಬೆಸ್ಟ್ ಏನಾಗಿದ್ರೆ, ಜಸ್ಟ್ ಕ್ರಾಂತಿ ಜಾನ್ವರಿ 26ಗೆ ರಿಲೀಸ್ ಆಗಿದ್ದು. ಜಾನ್ವರಿ 6ಗೆ ನಾನು ಇನ್ನೊಂದು ಮೂವಿ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಅದಕ್ಕಿಂತ ಮುಂಚೆ ರಿಲೀಸ್ ಆಯಿತು, ಮಿಸ್ಟರ್ ಬ್ಯಾಚುಲರ್. ಸೊ ಆ movie first day first show ದಿನ ಡಿಬಾಸ್ ಸೆಲೆಬ್ರಿಟೀಸ್ ನನಗೆ ಸಪೋರ್ಟ್ ಮಾಡಲಿಕ್ಕೆ ಬಂದಿದ್ರು. ಅಷ್ಟೊತ್ತಿಗೆ ಸಾಂಗ್ ರಿಲೀಸ್ ಆಗಿತ್ತು. ಅಂಡ್ ಹಾರ ಎಲ್ಲ ಹಾಕಿ ಅದೆಲ್ಲ ಮುಗ್ದಾದ್ಮೇಲೆ ನಾನು ಗಾಡಿಯಲ್ಲಿ ಕೂತಿದ್ದೀನಿ. ಒಬ್ಬ ನಾಕ್ ಮಾಡಿ ಯುನೋ ವಿಂಡೋ ಇಳಿಸಿದ್ಮೇಲೆ ನನ್ಗೊಂದು ಪ್ಯಾಕೇಜ್ ಕೊಟ್ಟ. ಪ್ಯಾಕೇಜ್ ಕೊಟ್ಟು ಹೇಳ್ದ, "ಅಕ್ಕ, ಇದು ಕಬಾಬ್ ಮತ್ತೆ ಬಿರಿಯಾನಿ ನಿಮ್ಗೋಸ್ಕರ ನಮ್ಮ ಡಿಬಾಸ್ ಫ್ಯಾನ್ಸ್ ಕಡೆಯಿಂದ" ಅಂತ. ನನ್ಗೆ ಏನ್ ಖುಷಿ ಆಯ್ತು ಅಂದ್ರೆ, ಇದು ತುಂಬಾ ಪ್ಯೂರ್ ಫಾರ್ಮ್ ಆಫ್ ಲವ್ ಅಲ್ಲ? I mean, ನನಗೆ ಇದು ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್. ನಾನು ಇಂಥ ಒಂದು ಪ್ರೀತಿ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ. ಆವಾಗ ನನಗೆ ಗೊತ್ತಾಯ್ತು ಡಿ ಬಾಸ್ ಸೆಲೆಬ್ರಿಟೀಸ್ ಸ್ಟ್ರೆಂತ್ ಏನು, ಅವ್ರು ಪ್ರೀತಿ ಕೊಟ್ರೆ ಹೇಗೆ ಕೊಡ್ತಾರೆ ಅಂತ. So yeah.